ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ಗಿರಿಗುಡ್ಡೆಯ ಸರ್ಕಾರಿ ಪಾಲಿಟೆಕ್ನಿಕ್ ವಿದ್ಯಾಲಯದಲ್ಲಿರುವ ಹಿಂದುಳಿದ ವರ್ಗಗಳ ಬಾಲಕರ ಹಾಸ್ಟೆಲ್ಗೆ ಬಂಟ್ವಾಳ ತಹಶೀಲ್ದಾರ್ ಮಂಜುನಾಥ್ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿದ ಅವರು ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದ ಅವರು ಗುಣಮಟ್ಟದ ಆಹಾರ ಪೂರೈಕೆ ಆಗುತ್ತಿದೆ ಎಂದು ವಿದ್ಯಾರ್ಥಿಗಳಲ್ಲಿ ಕೇಳಿದರು. ಬಳಿಕ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳ ಆಹಾರ ಹಾಗೂ ಇತರ ವಸ್ತುಗಳನ್ನು ದಾಸ್ತಾನು ಇರಿಸುವ ಕೊಠಡಿಗೂ ಭೇಟಿ ನೀಡಿ ಅಲ್ಲಿನ ಸ್ವಚ್ಛತೆಯ ಬಗ್ಗೆ ತಿಳಿದುಕೊಂಡರು.
ಇದು ಒಂದು ಸೋಪು.
ಮೈಸೂರು ಸರ್, ಒಳ್ಳೆ ಸೋಪು.
ಇದೆಲ್ಲ ಫುಲ್ ಮೈಸೂರು ಇವ್ರದ್ದೇ ಅನ್ಸುತ್ತೆ, ಕಂಪನಿಯವ್ರದ್ದೇ.
ಸರ್ ಬನ್ನಿ.
ಅಂದ್ರೆ ಬೇರೆ ಸ್ಟೋರ್ ರೂಮ್ ಇಲ್ಲ ಅಂತಲ್ಲ, ಇಲ್ಲಿ ಇರೋದು ಏನಕ್ಕೆ? ಎಲ್ಲ ಏನು ಬುಕ್ಸ್ ಹೇಳಿ? ಅಲ್ಲ, ಇದು ಕಾಲೇಜಿಂದ ಇದು ಅಲ್ವಾ? ಮ್ಯಾಥಮೆಟಿಕ್ಸ್ ಎಲ್ಲ ಕಾಲೇಜಿಂದ?
ಕಾಲೇಜಿನ.
ಮಕ್ಕಳದೇ?
PUC sir.
ಕೊಡ್ಬೋದಲ್ಲ, ಅವ್ರು ಕೊಟ್ಟಿಲ್ಲ.
ಹಾಂ ಸರ್, ಅದೇ ಈ ವರ್ಷ ಅಡ್ಮಿಷನ್ ಆಗಿರೋರಿಗೆಲ್ಲ ಕೊಟ್ಟಿದ್ದೀವಿ ಸರ್. ನಾಲ್ಕು.
ಇಲ್ಲಿಟ್ಟರೆ ಗಲೀಜಾಗ್ಬಿಡುತ್ತೆ ಅದು ಇದು. ಮನೆ ಮೇಲ್ಗಡೆ ಎಲ್ಲ ನಿಮ್ಮ ಇದ್ರಲ್ಲಿ ಇಟ್ಕೊಡಿ ಗ್ರಂಥಾಲಯ.
ಹಾಂ ಸರ್.
ಅಲ್ವಾ? ಹುಳ ಆಗಿರೋದೇನು ಬರಲ್ಲ ಅಕ್ಕಿ?
ಇಲ್ಲ ಸರ್.
ಏನು ಬರೋದಿಲ್ಲ.
ಚೆನ್ನಾಗಿ.
ನೀನು ಇಟ್ಕೊಬಿಡ, ಅವ್ರು ಬಿಟ್ಬಿಡ. ನೀನು ಇಟ್ಕೊ, ಅವ್ರು ಬಿಟ್ಬಿಡು. ಎಷ್ಟು ಒಂದು ತಿಂಗಳಿಗಾಗುವಷ್ಟು ಮುಂಚೆನೇ ಕೊಟ್ಬಿಡ್ತಾರಾ? ಒಂದು ತಿಂಗ್ಳು ಮುಂಚೆನೇ ಕೊಡ್ತಾರೆ. ಏನು ಹುಳ ಗಿಳ ಏನಾಗಲ್ಲ?
ನಾವು ಬಿಸಿಲಿಗೆಲ್ಲ ಹಾಕ್ತಿದ್ವಿ ಸರ್.
ನೀಟಾಗಿ ಮೇಂಟೈನ್ ಮಾಡಿದ್ರೆ ಇದೇನಿದೆ? ಬೇರೆ ರೂಮಾ? ನೀವು ಎಲ್ಲಿ ಹೋದ್ರು? ಅವರು ಕಾಲೇಜಿಂದ ಬರಬೇಕು.
ITI.
ಹೆಂಗೆ ಊಟ ಎಲ್ಲ ಚೆನ್ನಾಗಿ ಕೊಡ್ತಾರೆ ನಿಮಗೆಲ್ಲ? ಹಾಂ, ಮತ್ತು ಸೋಪು, ಬ್ರಷು, ಪೇಸ್ಟು ತಿಂಗಳಿಗೆ ಒಂದ್ಸತಿ ಕೊಡ್ತಾರೆ.
ಬಟ್ಟೆ ತೊಳೆಯೋದು ಖಾಲಿ.
ಹಾಂ, ಬಟ್ಟೆಗಳು ಎರಡು ಕೊಡ್ತಾರೆ, ಸಾಲಲ್ಲ.
ಬಟ್ಟೆ ತೊಳಿಲಿಕ್ಕೆ ಮೇಲೆ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ.
ಮಾಡಿದಾರಲ್ಲ. ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ?
ಚೆನ್ನಾಗಿದೆ.
ಕುಡಿಯೋ ನೀರು ಏನು ಮಾಡ್ತೀರಿ?
ಕೂಡ
ಫಿಲ್ಟರ್ ಇದೆ. ಫಿಲ್ಟರ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಊಟ ಲಿಮಿಟೆಡ್ ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು?
ಎಷ್ಟು ಬೇಕು.
ಅನ್ಲಿಮಿಟೆಡ್.
ತಿಂಡಿ ಎಲ್ಲ ಬೇಕಾದಷ್ಟು.
ಹಾಂ, ಬೇಕಾದಷ್ಟು.
ಇಡ್ಲಿ ಅಂದರೆ ಮೂರು ನಾಲ್ಕು ಆ ಥರ ಏನಿಲ್ಲ.
ಇಲ್ಲ ಇಲ್ಲ.
ಚಪಾತಿ ಇದು? ಓಕೆ. ಇದು ಗೌರ್ಮೆಂಟಿಂದ ಕೊಟ್ಟಿರೋದಾ ಅಥವಾ ಯಾರನ್ನ ದಾನ ಮಾಡಿರೋದಾ? ಗೌರ್ಮೆಂಟಿಂದ. ಚೆನ್ನಾಗಿದೆ ಮಿಷಿನ್ನು.
ಹಾಳಾಗಿದೆ ಸರ್.
ಹಾಂ, ಓಕೆ ಓಕೆ.
ಮತ್ತೆ ರೆಡಿ
ರೆಡಿ ಆಗಿದೆಯಾ?
ರೆಡಿ ಆಗಿದೆ ಸರ್.
ಕರೆಂಟಿಂದ ವರ್ಕ್ ಆಗುತ್ತೆ ಇದು ಅಥವಾ ಏನು ಗ್ಯಾಸ್?
ಗ್ಯಾಸ್ ಇದೆ ಸರ್, ಗ್ಯಾಸ್ ಕನೆಕ್ಷನ್ ಬರ್ತಾ ಇದೆ.
ಗ್ಯಾಸ್ ಕನೆಕ್ಷನ್ ಕೊಡಬೇಕು. ಹ್ಞೂ.
ಅದು ಮಾತ್ರ ಲೆಫ್ಟ್ ಇದು ಅದೇ ಸರ್, ಬಸ್.
ನಾಳೆ ಏನು ಮಾಡ್ತೀರಾ ತಿಂಡಿ?
ದೋಸೆ ಸರ್.
ದೋಸೆ. ಹಾಂ, ಎಷ್ಟೆಷ್ಟು ಕೊಡ್ತೀರಾ ಒಬ್ಬರಿಗೆ?
ಮೂರು ಕೊಡ್ತಾರೆ.
ಮೂರು ಕೊಡ್ತೀರಾ?
ಅವರು
ಎಲ್ಲಿ ದೋಸೆ ಖಾಲಿ?
ಪಕ್ಕದಲ್ಲಿ.
ಅದು ಆ ಕಡೆ ಇದೆಯಲ್ಲ ಅಲ್ಲ.
ಇಲ್ಲಿದೆ ಸರ್.
ಇವತ್ತೇನು ಊಟ ಇವತ್ತು?
ಇವತ್ತು ಹೆಸರು ಕಾಳು ಉಸ್ಲಿ ಇದೆ ಸರ್ ಸಂಜೆ ಸ್ನ್ಯಾಕ್ಸಿಗೆ.
ಹಾಂ,
ಮತ್ತು ರಾತ್ರಿಗೆ ಮೊಟ್ಟೆ, ಬೇಯಿಸಿದ ಮೊಟ್ಟೆ ಇರುತ್ತೆ, ಅನ್ನ ಸಾಂಬಾರು ಇದೆ.
ಅನ್ನ ಸಾಂಬಾರು. ರೈಸ್ ಎಲ್ಲ ಮಾಮೂಲಿ ವೈಟ್ ರೈಸ್ ಅಲ್ಲ, ಬಾಯ್ಲ್ಡ್ ರೈಸ್ ಏನು ಕೊಡೋದಿಲ್ಲ.
ಹಾಂ ಸರ್. ಇಲ್ಲ ಸರ್.
ಎಷ್ಟು ಜನ ವರ್ಕ್ ಮಾಡ್ತೀರಾ?
ಇಲ್ಲಿ ನಾಲ್ಕು ಜನ ಇದೆ ಸರ್.
ನಿಮಗೆಲ್ಲ ಸಂಬಳ ಕರೆಕ್ಟಾಗಿ ಕೊಡ್ತಾರಮ್ಮ?
ಹಾಂ ಸರ್, ಕೊಡ್ತೀವಿ.
ಸ್ಯಾಲ್ರಿ ಎಲ್ಲ ಕರೆಕ್ಟ್ ಆಗುತ್ತಾ?
ಹಾಂ ಸರ್, ಆಯ್ತು.
ಏನು ತೊಂದರೆ ಇರಲ್ಲ ಇಲ್ಲಿ?
ಇಲ್ಲ ಸರ್.
ನೈಟ್ ಎಲ್ಲ ಮಲಗಿ ನಿಮಗೆ ರೂಮ್ ಇಲ್ಲ, ಮನೆಗೆ ಹೋಗ್ಬಿಡ್ತೀರಾ?
ಇಲ್ಲ ಸರ್, ಮನೆಗೆ ಹೋಗ್ತೀನಿ ಸರ್.
ಮನೆಗೆ ಹೊರಟೋಗ್ತೀರಾ?
ಇವರು ಸ್ಟಾಫ್ ಸರ್, ಬಾಯ್ಸ್ ಎಲ್ಲ ಇದೆ ಸರ್.
ನೀವು ಇರ್ತೀರಾ? ನೀವು ಅಡುಗೆ ಮಾಡಿ ಹೊರಟೋಗ್ತೀರಿ.
ಹಾಂ ಸರ್.
ಮೊಬೈಲೆಲ್ಲ ಅಲೋ ಇದೆಯಾ? ಮೊಬೈಲ್ಗೆ ಏನು ತೊಂದರೆ ಇಲ್ಲ? ಹಾಂ, ಓದ್ಕೊಡಲ್ವಾ? ಅವ್ರ ಮೊಬೈಲ್ ನೋಡ್ತಿರ್ತೀರಾ?
ಇಲ್ಲ, ಇವಾಗ ಕ್ಲಾಸ್
ಈಗ ಬಂದಿದ್ದು ಕಾಲೇಜಿಂದ. ಲೈಬ್ರರಿ ಎಲ್ಲ ಚೆನ್ನಾಗಿದೆಯಾ ಇಲ್ಲಿ?
ಹಾಂ ಸರ್.
ಹೋಗಿ ಕುತ್ಕೊಂಡು ಓದ್ತೀರಾ ಹೋಗಿ? ಊಟ ಎಲ್ಲ ಚೆನ್ನಾಗಿ ಕೊಡ್ತಾರಲ್ಲ, ಅದರಲ್ಲಿ ಕಡಿಮೆ ಮಾಡೋದಿಲ್ಲ. ಸೋಪು ಬ್ರಷ್ ಎಲ್ಲ ಕೊಡ್ತಾರಾ ತಿಂಗಳಿಗೆ ಒಂದ್ಸತಿ? ಸಾಕಾಗುತ್ತಾ? ಸಾಕಾಗುತ್ತೆ. ಎಷ್ಟು ಜನ ಇದ್ದೀರಾ ರೂಮಲ್ಲಿ?
10 ಜನ.
ಬಾತ್ರೂಮು ಈ ರೂಮ್ಗೆ ಅಟ್ಯಾಚ್ ಆಗಿದೆಯಾ ಅಥವಾ ಬೇರೆ? ಅದೇ ಸಪ್ರೇಟಾ?
ಹಾಂ.
ನೀವು ಸ್ನಾನ ಮಾಡಲಿಕ್ಕೆ ಮತ್ತೆ ಇದಕ್ಕೆಲ್ಲ ಸಪ್ರೇಟ್.
ಆ ಕಡೆ ಸೈಡ್ ಇದೆ ಸರ್. ಸೋಲಾರ್ ಆ ಕಡೆ ಸೈಡ್ ಸೆಟ್ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ.